ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ. ಮಣ್ಣಿಲೆ ವಿಣ್ಣಿಂದೆ ವರದಾನಮೇ ವೇದನೆಯೇ ಪೋലും ವೇದಾಂತಮಾಕುನ್ನ ನಾದಾನುಸಂಧಾನ ಕೈವಲ್ಯಮೇ.
ಈ ಗಾಯನ ಆಯ್ತು, ಗಾಯನದ ಜೊತೆ ನಟನೆ ಯಾವಾಗ ಸೇರ್ಕೊಳ್ತ?
ಅದು ಅಷ್ಟೇ, ಅದು ಇನ್ನೊಂದು ಪಾಯಿಂಟ್. ನನಗೆ ನಾನು ಸೀರಿಯಲ್ ಅಲ್ಲಾಗ್ಲಿ ಫಿಲ್ಮಲ್ಲಿ ಮಾಡಬೇಕು ಅಂತ ಹೇಳುವ ಒಂದು ಕಲ್ಪನೆ ಕೂಡ ಇರಲಿಲ್ಲ ನನಗೆ. ನಾನು ಓನ್ಲಿ ಮ್ಯೂಸಿಕ್ ಓನ್ಲಿ ಮ್ಯೂಸಿಕ್ ಇಷ್ಟರಲ್ಲಿ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಮೈನ್ ಮ್ಯೂಸಿಕ್. ಆದರೆ ಇದು ಅವಕಾಶ ಬಂತದು.
ಹ್ಮ್
ಅವಕಾಶ ಬಂದಾಗ ಅದು ಕಣಗಾಲ ಪ್ರಭಾಕರ್ ಶಾಸ್ತ್ರಿಗಳ ಮಗ ಪುಟ್ಟಣ್ಣ ಕಣಗಾಲ ಅವರ ಅಣ್ಣನ ಮಗ ಪುರುಷೋತ್ತಮ ಕಣಗಾಲ ಅವರನ್ನು ಬೀಳ್ಕೊಡುಗೆ ಅಂತ ಇಪ್ಪತ್ತೈದು ವರ್ಷ ಹಿಂದೆ ಇದು ಸೀರಿಯಲ್ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ವಿಷ್ಣುವರ್ಧನ್ ಸರ್ ಅವರು ಅದಕ್ಕೆ ಟೈಟ್ಲ್ ಸಾಂಗ್ ಹಾಡಿದ್ರು.
ಓಕೆ.
ನಾನು ಪಾತ್ರ ಮಾಡಬೇಕು ನಮ್ಮ ಮನೆಗೆ ಬಂದು ನಾನೇನೋ ಪ್ರೋಗ್ರಾಮ್ ಬುಕ್ ಮಾಡ್ಲಿಕ್ಕೆ ಬಂದಿರ್ಬೋದು ಅಂತ ತಿಳ್ಕೊಂಡ್ರೆ,
ಹಾ ಹಾ
ರಾಮ ರಾಮ ಏನಣ್ಣ ನನಗೆ ನಾನು ಆಕ್ಟಲ್ಲಿ ಮಾಡಲ್ಲಪ್ಪ, ನನಗೆ ಯಾಕೆ ಇರ್ಬೇಕು, ಹಾಡಿ ಅಂದ್ರೆ ಹಾಡಿ ಅಂದ್ರೆ ಪ್ರೋಗ್ರಾಮ್ ಮಾಡ್ತೀನಿ ನಾನು ಬೇಕಾರೆ.
ಹ್ಮ್ ಹ್ಮ್
ಇಲ್ಲ ನೀವು ಮಾಡಿ, you can do it ಅಂತ. ಹಾಗೆ ಗುರು ಕಿರಣ್, ನಾನು, ಮಾಧುರಿ ಎಲ್ಲ ಮೇಯ್ನ್ ಕ್ಯಾರೆಕ್ಟರ್ ಇತ್ತು.
ಹಾ ಹ್ಮ್
ನಂದು ಒಳ್ಳೆ ಪಾತ್ರ ಇತ್ತು ಅದರಲ್ಲಿ.
ಹ್ಮ್ ಹ್ಮ್
ಫಸ್ಟ್ ಸೀರಿಯಲ್ ಅದು ಬೀಳ್ಕೊಡುಗೆ.
ಹ್ಮ್ ಹ್ಮ್
ಆಮೇಲೆ ನೋ ಸ್ಟಾಪ್. ಆಮೇಲೆ ಭೂಮಿ, ವೈಶಾಲಿ, ಸಾಹಸಲಕ್ಷ್ಮಿಯವರು ಸಿಕ್ಕ ಹಾಗೆ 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 ಭಾಗ್ಯಲಕ್ಷ್ಮಿಯವರಿಗೆ ಬಂದ್ಬಿಟ್ಟಿದೆ.
ಹ್ಮ್
ಈಗ ಒಂದು ನಾಲ್ಕು ಫಿಲಮ್ ಆಯ್ತು.
ಕಂಟಿನ್ಯೂಸ್ ಹಂಗ.
ಒಂದು ಮೊಂಡಾ ಫಿಲ್ಮ್ ಅಲ್ಲಿ ಸಾಯಿ ಕುಮಾರ್ ಫಿಲ್ಮ್, ಅದರಲ್ಲಿ ಒಂದು ಒಳ್ಳೆ ಪಾತ್ರ ಇತ್ತು.
ಹ್ಮ್
ಶಿವಣ್ಣ ಅವರ ಫಿಲ್ಮ್ ಅಶೋಕದಲ್ಲಿ ರಿಜಿಸ್ಟರ್ ಆಗೋ ಕ್ಯಾರೆಕ್ಟರ್, ಬ್ಯೂಟಿಫುಲ್ ಕ್ಯಾರೆಕ್ಟರ್ ಅದು.
ಹ್ಮ್
ಅದು ನನ್ನ ಅದರಲ್ಲಿ ಮಗು ಈ ಮೆಡಿಕಲ್ ಮಾಲ್ ನ್ಯೂಟ್ರಿಷನ್ ಇದ್ರದ್ದಾಗಿ ಪ್ರಾಕ್ಟೀಸ್ನಾಗ ಅದು ಮಗು ಸತ್ತೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಶವಾಗಾರಕ್ಕೆ ಹೋಗೋ ಸೀನೆಲ್ಲ ಅದು ಭಾಳ ಒಳ್ಳೆ ಸೀನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದು ಒಳ್ಳೆ. ಮತ್ತೆ ರೂಪಾಯಿಯರ್ ಅಂತೇಳಿ ಅವರದ್ದು ಮುಖಪುಟ, ಅದರಲ್ಲಿ ಗುರುವಿನ ಪಾತ್ರ ಮಾಡಿದ್ದೆ.
ಹ್ಮ್ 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 ಹ್ಮ್
ಕೆಲವು ಫಿಲ್ಮೆಲ್ಲ ಆಯ್ತಮ್ಮ. ಯಾವ ಮಾ ಕೆಲವು ಮಾಡಿ ಬರ್ತಾರೆ, ನಮಗೆ ರಿಲೀಸ್ ಆಗೋದು ಗೊತ್ತಾಗಲ್ಲ. ಕೆಲವು ಸಲ ಜಡ್ಜ್ ಪಾತ್ರ ಯಾವುದೋ ಮಾಡಿರ್ತೀವೋ, ಲಾಯರ್ ಪಾತ್ರ ಮಾಡಿರ್ತೀವಲ್ಲ, ಗೊತ್ತಾಗಲ್ಲ.
ಕೆಲವೊಂದು ಗೊತ್ತೇ ಆಗೋದಿಲ್ಲ, ರಿಲೀಸ್ ಕೆಲವೊಂದು ಆಗೋದು.
ಇದು ಕೆಲವು ಇತ್ತು. ಅಶೋಕ ಎಲ್ಲ ಅಂತೂ ತುಂಬ ಹಿಟ್ಟಾಯ್ತು.
ಹ್ಮ್ ಹ್ಮ್
ಫಿಲಮ್ ಇನ್ ಜಾಸ್ತಿ ಸೀರಿಯಲ್ಲೇ ಜಾಸ್ತಿ. ಸೀರಿಯಲ್ ಅಂತೂ ಸಾಕಷ್ಟು ಆಯಿತು.
ಹ್ಮ್ ಹ್ಮ್
ಅದ್ರಲ್ಲಿ ಖುಷಿ ಏನಂದರೆ, ನನಗೆ ಎಸ್ ಪಿ ಸರು ಅಂತೆಲ್ಲ ಹೇಳಿದರು, ನೀವು ನಟನೆ ಬಿಡಬೇಡಿ, ಹಾಡುಗಾರರು ನಾವು ಆ್ಯಕ್ಟರ್ಸ್ ಆಗಬೇಕು, ಎರಡೂ ಅದು ಪೂರಕ.
ಹ್ಮ್ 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 ಹ್ಮ್
ಯಾಕೆಂದರೆ ಎಕ್ಸ್ಪ್ರೆಷನ್ ಮೂಲ ಯಾವುದಕ್ಕೂ ಇರುವಂಥ ಎಕ್ಸ್ಪ್ರೆಷನ್, ಭಾವ ನಮ್ಗೆ ಚೆನ್ನಾಗಿ ನಾವು ತೋರಿಸ್ಬೋದು.
ಹ್ಮ್
ನೀವು ಹಾಡುಗಳು ಭಾವ ಇಲ್ಲದೆ ಹಾಡಿದರೆ ಹೇಗಾಗತ್ತೆ ಹೇಳಿ ಅಲ್ವಾ?
ಅದಕ್ಕೆ ಹೌದು, ಎಮೋಷನ್ ಕನೆಕ್ಟ್ ಆಗಲ್ಲ ಜನಗಳಿಗೆ.
ಫೇಲ್ ಆಗುತ್ತೆ, ಅದು ಅದು ಜನರಿಗೆ ಮುಟ್ಟೋದಿಲ್ಲ ವಿತ್ the emotion. ಹಾಗೆ ಡೈಲಾಗ್ ಡೆಲಿವರಿ ಕೂಡ ಅಷ್ಟೇ, ಸಂಗೀತ ಥರನೇ ಇರಬೇಕದು. ಅಂದರೆ ನ್ಯಾಚುರಲ್ ಆಗಿರ್ಬೇಕಷ್ಟೇ ಯಾವಾಗಲೂ.
ಹ್ಮ್
ಈಗ ನಿಮ್ಮ ಆ್ಯಂಕರಿಂಗು, ನೀನು ಬಹಳ ಸಹಜವಾಗಿ ಆ್ಯಂಕರಿಂಗ್ ಮಾಡ್ತಾ ಇದೀಯ, ನ್ಯಾಚುರಲ್ ಹೃದಯದಿಂದ ಮಾತಾಡ್ತೀಯ.
ಹ್ಮ್ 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 ಹ್ಮ್
ಅದು ಬಿಡು, ಓ ಹೂ ಹಾ ಹೂ ಅಂತ ಹೇಳಿದ್ರೆ ಆ್ಯಂಕರಿಂಗ್ ಅಂತ ಅಲ್ಲ.
ಈ ಕೆಲಸ ಎಲ್ಲ ಅನ್ಯ ಅನ್ಯ ಗ್ರಾಚಾರಕ್ಕೆ ಆ ಥರದ್ದೇ ಆ್ಯಂಕರಿಂಗ್ ಅಂತ ಆಗಿಬಿಟ್ಟಿದೆ ಎಷ್ಟೋ ಕಡೆಗಳಲ್ಲಿ.
ಹ್ಮ್ ಹ್ಮ್. ಒಂದು ಕಡೆ.
ಅದು ಒಂಥರ ಸುಮ್ಮನೆ ಗಿಮಿಕ್ಸು, ಮಸಾಲೆ ಸೇರಿಸೋದು ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಹಜವಾಗಿರಬೇಕು, ನಮ್ಮ ಮಾತು ಸಹಜವಾಗಿರಬೇಕು, ಹಾಡು ಸಹಜವಾಗಿರಬೇಕು, ಕೃತಕತೆ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಜೀವನದ ವ್ಯಕ್ತಿತ್ವವೂ ಕೃತಕವಾಗಿರಬಾರ್ದು.
ಹ್ಮ್ ಹ್ಮ್ ಹ್ಮ್
ಏನು ಕೃತಕ ಬದುಕಾಗಿಬಿಟ್ಟು ಏನೋ ಅವನಿಗೊಂದು ಖುಷಿ ಆಗಲಿ, ನೀವನೇನು ಹೇಳೋದು ಇವನೇ ಹೇಳೋದು, ಅವನು ಅಲ್ಲಿ ಹೋದ್ಮೇಲೆ ಅವನನ್ನು ಬೈಯೋದು, ಅವನು ತಮಾಷೆ ಮಾಡೋದು.
ಹ್ಮ್ ಹ್ಮ್.
ಆ್ಯಸ್ ಎ ಕಮ್ಮಿ ಅಮ್ಮ ನನಗೆ ಅಂದ್ರೆ ನನ್ಗೆ ಗೊತ್ತಿಲ್ಲದೆ ಏನು ಮಾತಾಡಿದ್ರೆ ಗೊತ್ತಾಗಲ್ಲ ಅದು.
ನಿಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ನಿಮ್ ಬಗ್ಗೆ ಮಾತಾಡಿ?
ಬಟ್ ನನಗೆ ನನ್ನ ನೇಚರ್ ಏನಂದ್ರೆ, ನಾನು I never I never do it.
hmm.
ಒಂದು knowingly I never hurt ಅಂತ
ಅಲ್ಲ, ನೀವಲ್ಲ, ನಿಮಗ್ ಹರ್ಟ್ ಮಾಡಿ.
ಅಲ್ಲ, ಅದಕ್ಕೆ ನಾನು ಹೇಳಿದ್ದು ನನ್ನ ನೇಚರ್ ಆ ಥರ ಇದ್ದ ಕಾರಣ ಗೊತ್ತಿದ್ದು, ನನಗೆ ಗೊತ್ತಿಲ್ಲದೆ ನಾನು ತಪ್ಪಾಗಿದ್ದರೆ ನಾನೇನು ಕ್ಷಮೆ ಕೇಳ್ತೀನಿ ಅದಕ್ಕೆ.
ನಾನು ನಿಮ್ಮಂದಲ್ಲ.
ಅಲ್ಲ, ನನ್ಗೆ ಗೊತ್ತಾಯ್ತು ನೀನು ಹೇಳಿದ್ದು. ಅದಕ್ಕೆ ನಾನು ಈ ಥರ ನೇಚರ್ ಇರೋ ಕಾರಣ ಎಲ್ಲರ ಜೊತೆ ಚೆನ್ನಾಗಿರ್ತೀನಿ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನನ್ನ ಬಗ್ಗೆ ನೆಗೆಟಿವ್ ಮಾತಾಡೋ ಚಾನ್ಸಸ್ ಕಮ್ಮಿ ಅಂತ ಹೇಳಿದ್ದು ನಾನು.
ಹಾ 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 ಹಾ.
ಮತ್ತೆ ಔಟ್ ಆಫ್ ಜಲಸಿ ಮಾತಾಡಿದವರು ಎಷ್ಟೋ ಜನ ಇರ್ಬೋದು. ಔಟ್ ಆಫ್ ಜಲಸಿ ಇವ್ರು ಏನೋ ಇಶ್ಯೂ ಬೆಳೀತಾ ಇದ್ದಾರಲ್ಲಪ್ಪ, ಏನಿದ್ರು ಇವ್ರು ಇದು ಮಾಡ್ತಾ ಇದ್ದಾರೆ ಅದು ಇದು, ಎಷ್ಟೋ ಸಲ ನಮ್ಮ ನಂಬರ್ ಕೇಳಿದ್ರೆ ಕೊಡದವರು ಇದ್ದಿರ್ಬೋದು.
ಹಾ. ಹ್ಮ್ ಹ್ಮ್
ಅದೆಲ್ಲ ಆಗ್ತಾ ಇರುತ್ತೆ ಫೀಲ್ಡ್, it's part of ಇದು.
ಹ್ಮ್
ತೀರಾ ನನಗೆ ಅಂತ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಯಾವುದೂ ಆಗಿಲ್ಲ. ಜನ ಯಾರು ನನ್ನ ಮೇಲೆ ಅಷ್ಟು ದ್ವೇಷ ಮಾಡ್ಕೊಂಡು ಹೋಗಿಲ್ಲ, ಈಗಲೂ ಹೋಗಿಲ್ಲ.
ಹ್ಮ್
I am friendly with all. ನಾನು ಯಾವ ಕಾಸ್ಟ್ ಗೀಸ್ಟು ಯಾವುದು ನೋಡಲ್ಲ.
ಹ್ಮ್ ಹ್ಮ್
Irrespective of caste, creed, religion, ನಾ ಎಲ್ಲಿ ಹೋದರೂ ಇದನ್ನು ಹೇಳ್ತೀನಿ.
ಹ್ಮ್ ಹ್ಮ್
ಒಂದು ಭಾಷಣ ಕರೆದ್ರು ಕಾಲೇಜಿಗೆ ಹೋದ್ರು ಅದೆಲ್ಲ ಭಾಷಣ ಮಾಡಿದ್ರು ಮಕ್ಕಳಿಗೆ ಅದನ್ನು ಹೇಳ್ತೀನಿ ಅಥವಾ ಹಿರಿಯರು. Irrespective of caste, creed, religion, love all. ಈಗ ಎಲ್ಲ ಕಡೆ ನೀವು ಅಧ್ಯಾತ್ಮ ನೋಡಿದ್ರೆ ಸ್ವಲ್ಪ ಡೀಪ್ ಆಗಿ ಹೋದರೆ ಮೂಲ ಸ್ವರೂಪ ನಮ್ಮದು ಸಚ್ಚಿದಾನಂದ ರೂಪ ಶಿವೋಹಂ ಶಿವ.
ಹ್ಮ್
ಆನಂದ ರೂಪಿಗಳು ನಾವು, ಆತ್ಮಸ್ವರೂಪಿಗಳು ನಾವು, ಭಗವತ್ ಸ್ವರೂಪಿಗಳು ನಾವು.
ಹ್ಮ್ ಹ್ಮ್
ದೇಹ ಇವತ್ತು ಕಾಸ್ಟ್ಯೂಮ್ ಈ ಕಾಸ್ಟ್ಯೂಮ್ ಚೇಂಜ್ ಮಾಡಿದಾಗ ಈ ದೇಹವು ಅಷ್ಟೇ, ಇನ್ನೊಂದು ದಿವಸ ಯಾವಾಗಾರು ಹೋಗಲೇಬೇಕು, ಚೇಂಜ್ ಆಗಲೇಬೇಕು. ನಾವು ಸ್ಪಿರಿಚುವಾಲಿಟಿ, ಸ್ಪಿರಿಟಲ್ಲಿ ನಂಬಿಕೆ ಇಲ್ಲ, ಆತ್ಮದಲ್ಲಿ ನಂಬಿಕೆ ಇಲ್ಲ ಅಂದ್ರೆ ನಿಮಗೆ ಅಧ್ಯಾತ್ಮ ಅಂತ ಇಲ್ವೇ ಇಲ್ಲ ನಿಮಗೆ.
ಹ್ಮ್. ಹೌದು
ಆಯ್ತು, ಒಂದೇ ಜನ್ಮ ಇದು ಹೋಯ್ತಂದ್ರೆ ಪುನರ್ಜನ್ಮದಲ್ಲಿ ನಂಬಿಕೆ ಇರಲೇಬೇಕಾಗತ್ತೆ ನಿಮಗೆ, ನೀವು ಅಧ್ಯಾತ್ಮವಾದಿ ಆದರೆ.
ಹೌದು. ಹಾ.
ಮೂಲ ಸ್ವರೂಪ ಆನಂದವೇ ಅದು, ಚೈತನ್ಯ.
ಹ್ಮ್ ಹ್ಮ್
ಎಲ್ಲ ಕಡೆ ಇರೋ ನಿರಾಕಾರ ಚೈತನ್ಯ ಒಂದೇ. ಹೆಸರು ನೀವು ಯಾವ ಹೆಸರು ಬೇಕಾದ್ರೆ ರಾಮಕೃಷ್ಣ, ಶಿವ ಗಿವ ದೇವಿ ಗಿವ ಯಾವ್ದು ಬೇಕಾದ್ರೆ ಹೇಳಿ, ಒಂದೇ ಚೈತನ್ಯ.
ಹ್ಮ್.
ಅದೇ ಚೈತನ್ಯ ಅಲ್ವಾ ಎಲ್ಲ ಕಡೆ ಇರುವಂಥದ್ದು. ಅದನ್ನು ತಿಳ್ಕೊಂಡ್ರೆ ನಿಮಗೆ ಆದಷ್ಟು ನಿಮಗೆ ಬೇರೆ ಒಂದು ದ್ವೇಷ ಮಾಡೋಕೆ ಆಗೋದಿಲ್ಲ, ಹಿಂಸೆ ಮಾಡೋಕ್ಕಾಗೋದಿಲ್ಲ, ಇನ್ನೊಬ್ರಿಗೆ ತೊಂದರೆ ಕೊಡುವಂತ ಕಾಣೋದೇ ಇಲ್ಲ.
ಅದೇ. ಹ್ಮ್ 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 ಹ್ಮ್
ಏನಾಗಿದೆ, ನಾವೆಲ್ಲ ಬರೇ ಬಾಯಿ ಬಾತಿಗೆ ಹೇಳ್ತೀವಿ, ಎಲ್ಲಿ ನೋಡಿದ್ರು ಮತ್ಸರ, ದ್ವೇಷ, ಸಂಘರ್ಷ.
ಹ್ಮ್
ಈಗಂತೂ ವಿಪರೀತ ಜಾತಿ ಜಾತಿ ಹೊಡೆದಾಟ, ರಿಲಿಜನ್ ರಿಲಿಜನ್, ಓ ಭಯಾನಕವಾಗಿದೆ ಪರಿಸ್ಥಿತಿ.
ಹ್ಮ್. ಹೌದು, day by day day by day ಹೆಚ್ಚಾಗ್ತಿದೆ.
ನನಗೆ ಹಿಂಸೆ ಯುದ್ಧ ಹಿಂಸೆ ನನಗೆ ಯುದ್ಧ ಗಿದ್ದ ಇಂಥದೆಲ್ಲ ನೋಡೋಕ್ಕಾಗ. ನಾನು ಎಷ್ಟು ಸೆನ್ಸಿಟಿವ್ ಅಂದರೆ, ಒಂದು ಜರಳೆ ಹೀಗೆ, ಜಿರಳೆ ಅಂತ ಹೇಳ್ತೀವಲ್ಲ, ಜಿರಳೆ ಹೀಗೆ ಅದು ಒದ್ದಾಡ್ತಾ ಇರ್ತದೆ ಅಂತ ತಿಳ್ಕೊಳ್ಳಿ, ನಾನು ಅದನ್ನು ಹೀಗೆ ಮಾಡೋದೇ ಸಮಾಧಾನ ಇಲ್ಲ ನನಗೆ.
ಹ್ಮ್ ಹ್ಮ್. ಜಿಲ್ಲೆ. ಹ್ಮ್.
I am like that.
ಹಾ ಹಾ.
ನನ್ನ ಅಪ್ಪ ಅಮ್ಮ ಕೊಟ್ಟ ಒಂದು ಸಂಸ್ಕಾರ ಇರ್ಬೋದು. I am like that.
hmm
ಅದು ಸ್ವಲ್ಪ ಸರಿ ಅಂತ ನನಗೆ ವಿಶ್ವಾಸ ಇದೆ.
ಹ್ಮ್ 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 ಹ್ಮ್
ಹಾಗೆ ನನಗೆ ಹಿಂಸೆ ಆಗೋದಿಲ್ಲ ನನಗೆ.
ಅದೇ ನೋಯಿಂಗ್ಲಿ ಯಾರನ್ನು ಹರ್ಟ್ ಮಾಡೋದು. ಆದ ಕಾರಣ ನನಗೆ ಸ್ವಲ್ಪ ಜನ ಹೆಚ್ಚು ಪ್ರೀತಿ ತೋರಿಸಿರ್ಬೋದು ಅಂದ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್.
ಮತ್ತು ಅಫ್ಕೋರ್ಸ್ ಕಷ್ಟದ ಸಮಯ ಎಷ್ಟು ಬಂದಿದೆ, ಬೇಕಾದಷ್ಟು ಕಷ್ಟ ಸಮಯ ನಾವು ಮೀರಿ ಮೀರಿ ಹೋಗ್ತಾ ಇರ್ಬೋದು.
ಹ್ಮ್. ಯಾಕಂತ ಹೇಳಿದ್ರೆ ಗೊತ್ತಿಲ್ಲದೆ ಇರೋ ಪ್ಲೇಸ್ ಇದ್ರೆ ಬೆಂಗಳೂರು ಅನ್ನೋ ಪ್ಲೇಸಿಗೆ ಸ್ಟಾರ್ಟ್.
ಅದು ಮತ್ತೆ ಅಷ್ಟು ಸುಲಭ ಇಲ್ಲ, ಇಲ್ಲಿ ಬೆಳೆಯೋದು ಅಷ್ಟು ಸುಲಭ ಇಲ್ಲ.
ಹೌದು, ಹೇಗೆ?
ಆ ಅದು ಅಂದರೆ ಫಸ್ಟ್ ನನಗೆ ಅನುಕೂಲ ಆಯಿತು. ಒಂದು ಪಿ ಆರ್ ಆಗಿ ಒಂದು ಕಂಪನಿಲಿ ಸೇರಿದೆ ನಾನು.
ಹ್ಮ್ ಹ್ಮ್.
ಮ್ಯೂಸಿಕ್ ಕಂಪನಿಯಲ್ಲಿ ಸೇರಿದ ಕಾರಣ ನನಗೆ master recording company, Sangeetha live cassettes, Sangeetha, H M V, Lahari, ಇದೆಲ್ಲ ಹೆಸರು ಕೇಳಿರ್ಬೋದು ನೀವು.
Okay. ಹಾ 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 ಹಾ.
ನನ್ನ ಕ್ಯಾಸೆಟ್ ಬಗ್ಗೆ ಸರ್ವೆ ಮಾಡಲಿಕ್ಕೆಲ್ಲ ಡ್ಯೂಟಿ ಇರ್ತಾ ಇತ್ತು.
ಹ್ಮ್ ಹ್ಮ್.
ಆಲ್ ಓವರ್ ಕರ್ನಾಟಕ ನಾನು ಟೂರ್ ಮಾಡ್ತಾ ಇದ್ದೆ.
ಹ್ಮ್.
I used to visit all the cassette shops and ಅದನ್ನು ನೋಟ್ ಡೌನ್ ಮಾಡ್ತಾ ಇದ್ದೆ. ಅಲ್ಲಿ ಯಾವ ಥರ ಟೇಸ್ಟ್ ಇದೆ, ಅಲ್ಲಿ ಯಾವ ಥರ ಸಂಗೀತ ಕೇಳ್ತಾರೆ, ಇದೆಲ್ಲ ನನಗೆ ನಾಲೆಜ್ ಒಳ್ಳೇದಾಯಿತು.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ನಾನು ಬರ್ತಾ ಬರ್ತಾ ನನಗೆ ಜನರಿಗೆ ನನ್ನ ಪರಿಚಯ ಆಯಿತು, ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್ ಹ್ಮ್.
ತುಂಬ ಜನ, ಫಾರ್ ಎಕ್ಸಾಂಪಲ್ ವಿಜಯ ನರಸಿಂಹ ಅವರು ದೊಡ್ಡ, ಜಯಗೋಪಾಲು, ಉದಯಶಂಕರ್, ವಿಜಯ ನರಸಿಂಹ ಇವರೆಲ್ಲ ಬಹಳ ದೊಡ್ಡ ಸಾಹಿತಿಗಳು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ವಿಜಯ ನರಸಿಂಹ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಅದ ಅವ್ರು ಬರೆದಿದ್ದು.
ಹಾ. ಹಾ.
ಆಮೇಲೆ ಪಂಚಮ ವೇದ ಇದೆಲ್ಲ ಅವರದ್ದು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಡಿವೋಷನಲ್ಲೂ ತುಂಬ ಬರೆದಿದ್ದಾರೆ. ಅವರೆಲ್ಲ ನನ್ನ ಭಾಳ ಹಚ್ಕೊಂಡಿದ್ರು. ಅವ್ರು ಒಂದೇ ಮಾತು ಹೇಳ್ತಾ ಇದ್ರು, ಕೋಟೆಯವರು ನೀವು ಪುಟ್ಟಣ್ಣ ಕಣಗಾಲ ಇರುವಾಗ ಬರಬೇಕಿತ್ತು ಬೆಂಗಳೂರಿಗೆ, ಸ್ವಲ್ಪ ಲೇಟ್ ಮಾಡಿದ್ರಿ ನೀವು ಬೆಂಗಳೂರಿಗೆ.
ಹ್ಮ್. <chuckles>
ಇಲ್ಲ ಗುರುಗಳೇ, ನಾನು ಅವರ ಹಾಡೆಲ್ಲ ಹಾಗೆ ಹಾಡ್ಕೊಂಡು ಖುಷಿ ಪಡ್ತೀನಲ್ಲ, ಸಾಕು ನನಗೆ ನಿಮ್ಮ ಆಶೀರ್ವಾದ ಸಿಗುತ್ತೆ.
ಹ್ಮ್.
ಅವರು ನನ್ನಂದ್ರೆ ಭಾಳ, ಅವರು ಶಿವಲೀಲೆ ಫಿಲ್ಮಲ್ಲಿ ಹಾಡಿಸಿದ್ರು ನನ್ನ ಹತ್ರ, ವಿ ಎಸ್ ಎನ್ ಪ್ರೊಡಕ್ಷನ್ಸ್ ಅಂತ ಅವ್ರ ಹತ್ರ ಹಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಎಸ್ ಪಿ ಸಾರು ಎಲ್ಲ ಹಾಡಿದ್ದಾರೆ.
ಹ್ಮ್ ಹ್ಮ್.
ಅದರಲ್ಲಿ ಒಳ್ಳೊಳ್ಳೆ ಹಾಡುಗಳಿತ್ತು. ಅವ್ರ ಹತ್ರ ಸಾಕಷ್ಟು ಆಲ್ಬಮ್ ಹಾಡಿದೆ ನಾನು ಅವರದ್ದು, ವಿಜಯ ನರಸಿಂಹ ಅವರದ್ದು.
ಹ್ಮ್. ಹ್ಮ್.
ಗ್ರೇಟ್ ಸಾಹಿತಿ ಅವರು, ಅದ್ಭುತ ಅವರು. ಈ ಗಜಮುಖನೇ ಕೂಡ ಅವರೇ ಬರ್ತದ್ದು, ಗಜಮುಖನೇ ಗಣಪತಿ ನಿನಗೆ ವಂದನೆ, ತುಂಬ ತುಂಬ ಬಿಡಿ ಅವರು.
ಹ್ಮ್.
Vijaya Narasimha very great person. ಆಮೇಲೆ ಇಂಥವ್ರನ್ನ ಸಂಪರ್ಕ ಆಯ್ತು ನನಗೆ, ಇಂಥವ್ರನ್ನು ಮೀಟ್ ಮಾಡೋ ಅವಕಾಶ.
ಹ್ಮ್.
ಒಂದೊಂದು ಕಡೆ ಅವಕಾಶಗಳು ಬಂದಷ್ಟು ನಾವು ಅದನ್ನು ಗ್ರಾಬ್ ಮಾಡಬೇಕು. ಯಾವುದೇ ನಾನು ಯಂಗ್ಸ್ಟರ್ಸ್ ಮಕ್ಕಳಿಗೆ, ನೀವು ಒಂದು ಕಡೆ ಯಾವುದೋ ಒಳ್ಳೆ ಅವಕಾಶ ಬಂದದ Should full use ಮಾಡ್ಬೇಕಾದ ಅಂದ್ರೆ ನೀವು ನಿಮ್ಮ ಬೆಸ್ಟ್ ತೋರಿಸ್ಬೇಕಲ್ಲಿ.
ಹೌದು. ಹ್ಮ್.
ನಿಮಗೆ ಅಲ್ಲಿಂದಲೇ ನಿಮ್ಮ ಜನ ಪಬ್ಲಿಸಿಟಿ ಅನಿವಾರ್ಯ. ಈಗ ಪಬ್ಲಿಸಿಟಿ ಬೇಕೇ ಬೇಕಾಗುತ್ತೆ.
ಹ್ಮ್. ತುಂಬಾ.
ನೀವು ಅಡ್ವರ್ಟೈಸ್ ಕೊಡೋದಲ್ಲ, ಅದು ಅಡ್ವರ್ಟೈಸ್ ಆಗ್ಬೇಕು.
ಹೌದು.
ನಿಮ್ಮ ಆ್ಯಂಕರಿಂಗ್ ನೀವು ಖುಷಿ ಆದ್ರೆ ಹತ್ತು ಕಡೆ ನಿಮ್ಮನ್ನು ಕರಿಬೇಕು. ಆ ಥರ ನಿಮ್ಮ ಸಂಗೀತ ಏನಾದ್ರು ಕೇಳಿದ್ರೆ ಹತ್ತು ಕಡೆ ಬುಕ್ ಆಗಬೇಕು, ಆಗತ್ತೆ.
ಹ್ಮ್. ಹ್ಮ್.
ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಎಲ್ಲದಕ್ಕೂ ಬೇಕಾದ ಶ್ರದ್ಧಾ ಭಕ್ತಿ, ನಿರಂತರ ಸಾಧನೆ, ಅದಿದ್ದರೆ ಬಹುಶಃ ಹಾಗೆ ಮುಂದೆ ಮುಂದೆ ಹೋಗ್ಬೋದು ಅಂದ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಬೆಳೀತಾ ಬಂತು ಬೆಳೀತಾ ಬಂತು. ನೀವು ಹೇಳಿದಾಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡುವಾಗ ಆಯಿತು. ಒಂದು ಕಡೆ ಆ್ಯಕ್ಟಿಂಗು, ಇನ್ನೊಂದು ಕಡೆ ಮ್ಯೂಸಿಕ್ಕು ಮ್ಯೂಸಿಕ್ ಬಟ್ ಏನಿದ್ರು ಹೇಳಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಯಾವತ್ತು ಮ್ಯೂಸಿಕ್, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆ್ಯಕ್ಟಿಂಗ್ ಅಷ್ಟೆ.
ಹ್ಮ್. ಇನ್ನೊಂದ್ ಕಡೆ ಗಾಯನ, ಹೌದು. <chuckles> ಸಂಯೋಜನೆ ಕೂಡ ಮಾಡ್ತೀರಿ, ಸಂಗೀತ ಸಂಯೋಜನೆ ಕೂಡ ಮಾಡ್ತಿದ್ದೀರಾ?
ಸೈ ರಾಗ ಸಂಯೋಜನೆ ನಾನು ತುಂಬ ಟ್ಯೂನ್ಸ್ ಮಾಡಿದ್ದೀನಮ್ಮ.
ಹ್ಮ್.
ಸಾಕಷ್ಟು ಆಲ್ಬಮ್ ಮಾಡಿದ್ದೀನಿ ನಾನು. ನನ್ನ ಮ್ಯೂಸಿಕ್ ಡೈರೆಕ್ಷನ್ ತುಂಬ ಆಲ್ಬಮ್ ಬಂದಿದೆ.
ಹ್ಮ್
ಡಿವೋಷನಲ್ ಜಾಸ್ತಿ ನನಗೆ, ಅದು ಹೇಳಿಬಿಡ್ತೀನಿ.
ಹ್ಮ್ ಹ್ಮ್
ನನಗೆ ಒಬ್ಬ ವೃತ್ತಿಪರ ಗಾಯಕನಾಗಿ ನನಗೆಲ್ಲ ಪ್ರಕಾರವೂ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಕ್ಲಾಸಿಕಲ್ಲು ಇಷ್ಟ, ಲೈಟ್ ಇಷ್ಟ, ಫಿಲಮ್ ಇಷ್ಟ, ಎಲ್ಲವೂ ಇಷ್ಟ ನನಗೆ.
ಹ್ಮ್ ಹ್ಮ್
ಫೋಕ್ ಆಗಲಿ ಅದು. ಆದರೆ ಸ್ವಲ್ಪ ನನಗೆ ಡಿವೋಷನಲ್ ನನ್ನ ಮನಸ್ಸಿಗೆ ಹೆಚ್ಚು ಖುಷಿ ಕೊಡುತ್ತೆ.
ಹ್ಮ್ ಹ್ಮ್
ಅದರಲ್ಲೂ ದಾಸರ ಪದಗಳು, ವಚನಗಳು.
ಹ್ಮ್
ದಾಸರ ಪದಗಳಂತೂ ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ. ಸಾಹಿತ್ಯ ಹೇಗಿದೆ ನೋಡಿ.
ಹಾ.
ತನುವೆಂಬ ಭಾಂಡವ ತೊಡೆದು ಪುರಂದರದಾಸರು, ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ಕಳೆದು ಘನವಾಗಿ ಮನೆಯನ್ನು ಬಡಿದು ಅಲ್ಲಿ ಮಿನುಗುವ ತ್ರಿಗುಣದ ಒಲೆ ಗುಂಡ ನಡೆದು ಅನುಭವದಡುಗೆಯ ಮಾಡಿ. ಸರಿಪ ಮಗ ಮಗ ರಿ ಸದದ ರಿದದ ಸದದ ರಿದದ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಬಗುತಿ, ಈ ಭೂಮಿ ಬಣ್ಣದ. ಅದೇ ರಾಗ ಎಲ್ಲ ಕನೆಕ್ಷನ್.
ಎಲ್ಲ
ಮುಂಜಾನೆದ್ದು ಕುಂಬಾರಣ್ಣ ಫೋಕು,
ಹ್ಮ್
ಚೆಲ್ಲಿದರು ಮಲ್ಲಿಗೆ ಫೋಕು, ತಂಬೂರಿ ಮೀಟಿದವ ಭವಾಬ್ದಿ ದಾಟಿದ, ಅದು ಅದೇ ರಾಗ.
ಹ್ಮ್
ಕನೆಕ್ಷನ್ ಎಲ್ಲ ಕಡೆ ಇದೆ, ಸ್ವರಗಳದಲ್ಲಿ ಇರೋದು ಎಲ್ಲೆಲ್ಲೂ.
ಹ್ಮ್ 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 ಹ್ಮ್
ಅದು ಮಲಯಾಳದಲ್ಲಿ ಜೇಸುದಾಸ್ ಅವರು ಬಹಳ ಅದು ಪ್ರಮದವನು ಅಂತ ಒಂದು ಬಹಳ ಅದ್ಭುತ ಹಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಗಿರಿ ಗುರುಕಿರಣ್ ಅದರಿಂದ ಇನ್ಫ್ಲುಯೆನ್ಸ್ ಆದ್ರೆ ಗೊತ್ತಿಲ್ಲ ನನಗೆ, ಮಲಯಾಳದಲ್ಲಿ ಬರೋದು ಇರುತ್ತದೆ.
ಹಾ ಹಾ ಹಾ
ಅದ್ಭುತ ಸಾಹಿತ್ಯ ನಾಗೇಂದ್ರ ಪ್ರಸಾದ್ ಅವರದ್ದು. ಅವ್ರು ಬಿಡಿ, ಅವ್ರು ಏನು ಬರೆದವರು ವರ್ಸೆಟೈಲ್ ಅವರು. ಅವರು ಕೆಚ್ಚಾಲ ಮಚ್ಚಾಲ ಅಂಥದ್ದನ್ನು ಬರೀತಾರೆ, ಇಂಥದ್ದನ್ನು ಬರೀತಾರೆ ಅವರು. ಅವರಿಗೆ ಅಲ್ಲಿ ಎಲ್ಲ ಎಲ್ಲ ಗೊತ್ತು ಅವರಿಗೆ, ಎಲ್ಲಿ ಯಾವ್ದು ಕೊಡ್ಬೇಕೋ ಕೊಡ್ತಾರೆ ಅವರು ಆ ಥರ.
ಟ್ರೆಂಡೇ ಕರೆಕ್ಟ್.
ನಾನು ಸ್ವಲ್ಪ ಹಳೆ ಗೀತೆಗಳು ಮತ್ತೆ ಇಂಥ ಹಾಡುಗಳು ಸ್ವಲ್ಪ ಕ್ಲಾಸಿಕಲ್ ಬೇಸ್ ಹಾಡುಗಳು ಹೆಚ್ಚು ಖುಷಿ ಆಗುತ್ತೆ ನನಗೆ.
ಅದು ಕನ್ನಡ ಮಾತ್ರ ಅಲ್ಲ, ಪಂಚಭಾಷಾ ಗಾಯಕರು ನೀವು. ಕನ್ನಡ, ತಮಿಳು, ಮಲಯಾಳಂ.
ನಾನು ಎಲ್ಲ ಎಲ್ಲ ಭಾಷೆಗಳು ಸ್ವಲ್ಪ ಸ್ವಲ್ಪ ಕಲ್ತಿ ಅಂದ್ರೆ ಕನ್ನಡ ಮೇನ್ ಎಲ್ಲಿ ಹೋದ್ರು ನಾನು ಅದಕ್ಕೆ ಹೇಳ್ತೇನೆ, ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ.
ಹ್ಮ್ ನಮ್ಮ ಭಾಷೆ. ಹಾ.
ಅಫ್ಕೋರ್ಸ್ ನನಗೆ ತುಂಬ ಇಷ್ಟ ಕನ್ನಡ ಬಿಟ್ಟರೆ ತೆಲುಗು ಹಾಡುಗಳು ತುಂಬ ಇಷ್ಟ, ಹಿಂದಿ ಹಾಡುಗಳು ಇಷ್ಟ, ಮಲಯಾಳಂ, ತಮಿಳು ಎಲ್ಲ ಬೇಕು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಭಾಷೆಗಳದ್ದು ಕೆಲವು ಹಾಡುಗಳಿದೆ ನನ್ನ ಹತ್ರ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಸಂಗೀತಮೇ ಅಮರ ಸಲ್ಲಾಪಮೇ ಜೇಸುದಾಸ್ ಇದು.
ಹ್ಮ್
ಮಣ್ಣಿಲೆ ವಿಣ್ಣಿಂದೆ ವರದಾನಮೇ ವೇದನೆಯೇ പോലും വേദാന്തമാക്കുന്ന നാദാനുസന്ധാന കൈവല്യമേ സംഗീതമേ അമര സല്ലാപമേ രാധ തൻ പ്രേമത്തോടാണോ കൃഷ്ണ ഞാൻ പാടുഗീതത്തോടാണോ, രാധ തൻ പ്രേമത്തോടാണോ കൃഷ്ണ ഞാൻ പാടുഗീതത്തോടാണോ, പറയുകേറ്റം നിനകിഷ്ടം പക്ഷേ പകൽ പോലെ ഉത്തരം സ്പഷ്ടം, ರಾಧ ತನ್ ಪ್ರೇಮ ತೋಡಾಣು ಕೃಷ್ಣ ಜ್ಞಾನ್ ಪಾಡು ಗೀತತ್ತೋಡಾಣು. ರಾಧೆ ಹತ್ರ ನಿನಗೆ ಪ್ರೀತಿಯ ಕೃಷ್ಣ ಅಲ್ಲ, ನಾನಾಡೋ ಹಾಡಲ್ಲಿ ಪ್ರೀತಿಯ ನಿನಗೆ ಅಂತ.
ಹ್ಮ್
ಇದು ಮಲಯಾಳದದು. ಪೂವೆ ಸೆನ್ ಪೂವೆ ಲಲ್ಲಾಲಾಂ ಅಮ್ಮ ಎಂದಳೈಕಾದ ಉಯಿರಿಲ್ಲಯೇ, ರಜನಿಕಾಂತ್ ಆಕ್ಟಿಂಗ್ ಜೇಸುದಾಸ್ ಹಾಡಿದ್ದು.
ಹ್ಮ್
ಅಮ್ಮಾವೈ ವಣಂಗಾದ ಉಯಿರಿಲ್ಲ நேரில் பேசும் தெய்வம் பெத்த தாயிந்து ஏது அம்மாவை வணங்காத ಉಯಿರಿಲ್ಲಯೇ. ರಜನಿಕಾಂತ್ ಪಂಡ್ರಿ ಬಾತಿಯನ್ನು ಎತ್ತಿಕೊಂಡು ಹೋಗುವಂತ ಹಾಡು ನಮ್ಮ ಇದ್ರಲ್ಲಾಗಿದಲ್ಲಮ್ಮ, ಶ್ರೀಕಂಠ ಮಣಿಕಂಠ, ಶ್ರೀಕಂಠ ವಿಷಕಂಠ, ರಾಜ್ಕುಮಾರ್ ಅವ್ರದ್ದು ಫಿಲ್ಮು, ಅದು ಅದರದ್ದೇ ಇನ್ಫ್ಲುಯೆನ್ಸ್ ಮಾಡಿರುವಂಥದ್ದು.
ಹ್ಮ್ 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 ಶ್ರೀಕಂಠ ಹ್ಮ್ ಹ್ಮ್
ಅದ್ಯಾವ್ದು ಫಿಲ್ಮಿನ ಹೆಸರು?
ಶ್ರೀಕಂಠ ವಿಷಕಂಠ ಮೂವಿ ಹೆಸರಾ ಅಥವಾ ವಿಷಕಂಠ?
ಆ ಶ್ರೀಕಂಠ ಶ್ರೀಕಂಠ ವಿಷಕಂಠ ಲೋಕವನ್ನು ನುಡಿಸಲು ವಿಷವನ್ನು ಕುಡಿದ ನನ್, ಅದು ಅದೇ ಅದರದ, ಅದು ರಾಗ ಬೇರೆ ಅದು, ಬಟ್ ಆ ಫಿಲ್ಮು ಅದರಿಂದ ಬಂದಿರೋದ್ರಲ್ಲಿ ಅದು ಆಯ್ತು.
ನಂಜ. ಹ್ಮ್ ಹ್ಮ್
ಇಂಥ ಇದು ಇಳೆಯರಾಜ ಮ್ಯೂಸಿಕ್ ಯಾವುದು ಅಮ್ಮ ಎಂದಳೈಕ, ತಮಿಳಿನ ಕೆಲವು ಹಾಡುಗಳು, ತೆಲುಗಂತೂ ಬೇಕಾದಷ್ಟು ಜನ ಹತ್ರ.
ಹ್ಮ್ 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 ಹ್ಮ್
ಪಲುಕೆ ಬಂಗಾರ ಮಾಯೇನ ಕ್ಲಾಸಿಕಲ್, ಕೋದಂಡ ಪಾಣಿ ಪಲುಕೆ ಬಂಗಾರ ಮಾಯೇನ, ಇದೆಲ್ಲ ಬಾಲಮುರಳಿಯವರದು ಕೇಳಿ ಕೇಳಿ ಕಲ್ತದ್ದು ಜಾಸ್ತಿ.
ಹ್ಮ್ ಹಾ
ಶ್ರೀರಾಮ ನೀ ನಾಮಮೇಮಿ ರುಚಿರ, ಓ ರಾಮ ನೀ ನಾಮಮೆಂತ ರುಚಿರ, ಶ್ರೀರಾಮ ನಿನ್ನ ನಾಮ ಎಂತ ರುಚಿ, ಎಂತ ಮಧುರ.
ಎಂತ?
ಕರಿರಾಜ ಪ್ರಹ್ಲಾದ ಧರಣಿಜ ವಿಭೀಷಣುಲು ಗಾಚಿನ ನೀ ನಾಮಮೇಮಿ ರುಚಿರ, ಕದಳಿ ಖರ್ಜೂರಾದಿ ಫಲಮೂಲ ಅಧಿಕಮು ಪತಿತ ಪಾವನ ನಾಮವೆಂತ ರುಚಿರ. ಕರಹರ ಪ್ರಿಯ ರಾಗ ಆರಾಧಿಸುವೆ ಮದನಾರಿ ರಾಗ ಸೇಮ್.
ಹ್ಮ್
ತೆಲುಗು ಹಿಂದಿ ಅಂತೂ ಬಿಡಿ, ಗೋರಿ ತೇರ ಗಾವ ಅದು ಎಷ್ಟು ಕರೀತಾರೆ ಅದು. ಆಜ್ ಸೆ ಪಹಲೆ ಆಜ್ ಸೆ ಜ್ಯಾದಾ ಎಲ್ಲ ದೇಶ.
ಹ್ಮ್
ಸುರ್ ಮೇ ಅಖಿಯೋ ಮೇ ನನ್ನ ಮುನ್ನ ಏಕ್ ಸಪನಾ ದೇ ಜಾಯೆ, ಕಣ್ಣೈ ಕಲೆ ಮಾನೆ ಕನ್ನಿ ಮಗಿಲೆನೆ ಕಂದೇ ಉನೈ ನಾನೇ, அன்பின் பகல் பூஜை காலிலே ஆண்டவனே இதுதான் கேட்கிறே, ರಾರಿ ರಾರು ಓ ರಾರಿರು ರಾರಿ ರಾರು. ಎಷ್ಟು ಹೇಳ್ಬೋದು. ಅದೇ ಆ ಕಿಶೋರ್ ಕುಮಾರ್ದು ಇಷ್ಟ, ಮೊಹಮ್ಮದ್ ರಫೀದ್ ಅವ್ರದ್ದು ಇಷ್ಟ ಅವರದ್ದು ಇಷ್ಟ.
ಹ್ಮ್ ಹ್ಮ್
ಹಳೆಯ ಚಿತ್ರಗೀತೆಗಳ ಅಭಿಮಾನಿ ಮಾತ್ರ ಅಲ್ಲ, ಆರಾಧಕ ನಾನು.
ಹ್ಮ್ ಹ್ಮ್ ವಾವ್.
<laughs>
ಒಂದೇ ಒಂದು ಲಾಸ್ಟ್ ಹೇಳಿ ಇದ್ರಲ್ಲಿ ಹೇಳ್ಬಿಡ್ತೀನಿ, ಇದೇ ಮೂಡಲ್ಲಿ ಒಂದು ಹೇಳ್ಬಿಡ್ತೀನಿ.
ಹ್ಮ್.
ಯಾವ ಸಾಹಿತ್ಯ, ಸಂಗೀತ ಆ, ಮತ್ತು ಗಾಯನ ಮೂರೂ ಸೇರಿದಾಗ ತ್ರಿವೇಣಿ ಸಂಗಮ ಅದ್ಭುತವಾಗಿ ಬರುತ್ತೆ. ಆ ಹಾಡುಗಳು ಪರ್ಮನೆಂಟ್ ಉಳ್ಕೊಳ್ಳುತ್ತೆ.
ಹ್ಮ್ ಹ್ಮ್.